ಲೋಕಸಭೆ ಚುನಾವಣೆ ರಂಗೇರ್ತಾ ಇದೆ. ಈಗಾಗಲೇ ಕಾಂಗ್ರೆಸ್ ಪಕ್ಷ ಮೊದಲ ಹಂತವಾಗಿ 7 ಕ್ಷೇತ್ರಗಳಿಗೆ ಅಭ್ಯರ್ಥಿಗಳ ಪಟ್ಟಿಯನ್ನು ಬಿಡುಗಡೆ ಮಾಡಿದೆ. ಅದರಲ್ಲಿ ಹಾವೇರಿ ಗದಗ, ಉತ್ತರ ಕರ್ನಾಟಕದ ಹೆಬ್ಬಾಗಿಲು ಅಂತ ಏನು ಹೇಳ್ತೀವಿ, ಏಲಕ್ಕಿ ನಗರಿ ಹಾವೇರಿ, ಮುದ್ರಣಕಾಶಿ ಗದಗ, ಈ ಕ್ಷೇತ್ರಗಳಿಗೆ ಈಗಾಗಲೇ ಕಾಂಗ್ರೆಸ್ ಅಭ್ಯರ್ಥಿಯನ್ನ ಬಿಡುಗಡೆ ಮಾಡಿದೆ. ಅದು anandswami gaddadevarmath ಅಂತ ಹೇಳಿ ಕಾಂಗ್ರೆಸ್ ಪಕ್ಷಕ್ಕೆ ಈಗಾಗಲೇ ಅಧಿಕೃತವಾಗಿ ನೇಮಕಗೊಂಡಿರ್ತಕ್ಕಂಥದ್ದು. ಈ ಬಗ್ಗೆ ಸ್ವತಃ anandswami gaddadevarmath ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ ಅವರನ್ನೇ ಕೇಳೋಣ. ಸರ್ ನಮಸ್ಕಾರ. ನೇರವಾಗಿ ಬರ್ತೇನೆ. ಸದ್ಯ ದೇಶದಲ್ಲೆಡೆ ಮೋದಿ ಫ್ಯಾಕ್ಟರಿ ವರ್ಕೌಟ್ ಆಗ್ತಾ ಇದೆ. ಇದರಲ್ಲಿ ಈ ಸವಾಲಿನ ಮುಂದೆ ತಮ್ಮ ಚುನಾವಣೆ ಹೇಗಿರುತ್ತೆ ಅಂತ?
ಕಾಂಗ್ರೆಸ್ ಪಕ್ಷದ ಒಂದು ಅಲೆ ಏನೈತಲ್ಲ, ಇವತ್ತು ತೆಲಂಗಾಣಕ್ಕೂ ಹೋಗಿದೆ, ಅದೇ ರೀತಿ ಈ ರಾಷ್ಟ್ರಕ್ಕೂ ಹೋಗ್ತದೆ ಅನ್ನೋ ಒಂದು ವಿಚಾರನ ಈ ಲೋಕಸಭೆ ಚುನಾವಣೆ ಮುಖಾಂತರ ಕಾಂಗ್ರೆಸ್ ಪಕ್ಷ ಇಡೀ ದೇಶಕ್ಕೆ ಒಂದು ದೊಡ್ಡ ಸಂದೇಶವನ್ನು ಕೊಟ್ಟೇ ಕೊಡುತ್ತದೆ.
anandswami gaddadevarmath Haveri Gadag ಕ್ಷೇತ್ರಕ್ಕೆ ಹೊಸಬರು, ಯಾಕಂದ್ರೆ ಅವರ ಪರಿಚಯ ಯಾರಿಗೂ ಇಲ್ಲ ಅಂತಕ್ಕಂಥದ್ದು ಒಂದು ಮಾತು ಕೇಳಿ ಬರ್ತಕ್ಕಂಥದ್ದು.
ನಾನು ಬೆಳೆದಿದ್ದು ಲಕ್ಷ್ಮೇಶ್ವರದಾಗ, ಆಮೇಲೆ ನಾ ಆಡಿದ್ದು ಗದಗಲ್ಲಿ. ನಾನು ರಾಣೆಬೆನ್ನೂರಿನ ಮೊಮ್ಮಗ ನಮ್ಮ ತಾಯಿಯವರ ಕಡೆಯಿಂದ. ಅದೇ ರೀತಿ ನನ್ನ ತಂದೆಯವರ ಕಡೆಯಿಂದ ನಾನು ಹಾನಗಲ್ ತಾಲೂಕಿನ ಮೊಮ್ಮಗ. ಹೊಸಬ ಅನ್ನೋ ಪ್ರಶ್ನೆನೇ ಬರಂಗಿಲ್ಲ, ಯಾಕಂದರೆ ತಂದೆಯವರ ಒಂದು ಕಾರ್ಯಕ್ಷೇತ್ರ ಕಾರ್ಯ ಕೊಡುಗೆನೂ ಇಲ್ಲಿ ಗೊತ್ತಿದೆ ಎಲ್ಲರಿಗೂ. ಅದೇ ರೀತಿ ನಾನು ಎಲ್ಲ ಸಮಾಜೋನ್ಮುಖವಾಗಿ ಸುಮಾರು 2 ವರ್ಷದಿಂದ ಇಲ್ಲಿ ನಾನು ಏನು ಕೆಲಸ ಮಾಡಿದ್ದೀನಿ ಅನ್ನೋದು ಮತದಾರ ಬಾಂಧವರಿಗೂ ಗೊತ್ತಿದೆ. ಅದೇ ರೀತಿ ನನ್ನ ಎಜುಕೇಷನಿಗೆ ಬಹುಶಃ ನಾನು ಬೆಳಗಾವಲ್ಲಿ ಹೋಗಿರ್ಬೋದು, ಆದರೆ ನಿರಂತರವಾದ ಒಂದು ಸಂಪರ್ಕ ಜನರೊಂದಿಗೆ ಇರುವಂಥ ಎಲ್ಲ ಜನರಲ್ಲಿ ನಾನು ನಿರಂತರವಾದ ಸಂಪರ್ಕವನ್ನು ಇಟ್ಕೊಂಡು ಬಂದಿದ್ದೀನಿ.
ಹಾವೇರಿ ಗದಗ ಕ್ಷೇತ್ರಕ್ಕೆ ಈಗಲೇ ನಿಮ್ಮ ವಿರೋಧ ಸ್ಥಾನದಲ್ಲಿ ಅಂದರೆ ಮಾಜಿ CMಗಳು ಈಗ ಪೈಪೋಟಿ ನಡೆಸ್ತಾ ಇರ್ತಕ್ಕಂಥದ್ದು. ಜಗದೀಶ್ ಶೆಟ್ಟರ್ ಅವರು ಕೂಡ ಅವರು ಹೆಸರು ಕೇಳಿ ಬರ್ತಾ ಇದೆ. ಈ ಕಡೆ ಬಸವರಾಜ ಬೊಮ್ಮಾಯಿ ಅವರು ಕೂಡ ಅವ್ರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಇವೆರಡೂ ಅಗದಿ ಘಟಾನುಘಟಿಗಳ ಮಧ್ಯೆ, ಜೊತೆಗೆ ಈಶ್ವರಪ್ಪನವರ ಮಗ, ಮಾಜಿ DCM ಈಶ್ವರಪ್ಪನವರ ಮಗ ಕೂಡ KE Kantesh ಅವರು ಕೂಡ ಸ್ಪರ್ಧೆಗಿಳಿತಾರೆ ಅಂತ ಮೂವರು ಘಟಾನುಘಟಿಗಳಲ್ಲಿ ಅವರ ಸವಾಲನ್ನು ಹೇಗೆ ಎದುರಿಸ್ತಾರೆ ನೀವು ಅಂತಕ್ಕಂಥದ್ದು?
ಇವತ್ತು ಸವಾಲನ್ನು ನಮ್ಮ ಕಾಂಗ್ರೆಸ್ ಪಕ್ಷ ಎದುರಿಸೋಕ್ಕೆ ಸನ್ನದ್ಧವಾಗಿದೆ. ಇವತ್ತು ಸುಮಾರು 2 ವರ್ಷಗಳ ಹಿಂದೆ ಯಾವತ್ತು ನಮ್ಮ DK Shivakumar ಸಾಹೇಬರು ಈ ರಾಜ್ಯದ ಅಧ್ಯಕ್ಷರಾಗಿ ಪದಗ್ರಹಣ ಮಾಡಿದರು, ಅವತ್ತಿಂದ ಇವತ್ತವರೆಗೂ ಕಾರ್ಯಕರ್ತರಿಗೆ ಒಂದು ದೊಡ್ಡ ಶಕ್ತಿಯನ್ನು ಕೊಟ್ಟಿದ್ದಾರೆ. ಆದ್ದರಿಂದ ಆಮೇಲೆ ನನಗನ್ಸಿದ ಮಟ್ಟಿಗೆ ಯಾರೇ ದೊಡ್ಡವರು ಇರಲಿ, ಇವತ್ತು ಮತದಾರರ ಮತದ ಒಂದು ಆಶೀರ್ವಾದದಿಂದ ದೊಡ್ಡವರಾಗಿರ್ತಾರೆ. ಅದಕ್ಕೆ ಮತದಾರರೇ ಇಲ್ಲಿ ದೊಡ್ಡವರು, ಅದಕ್ಕೆ ಅವರ ಒಂದು ನಿರ್ಣಯ ದೊಡ್ಡದಾಗೇ ಆಗಿರುತ್ತದೆ.
ಈ ಜಾತಿಗಳ ಲೆಕ್ಕಾಚಾರದಲ್ಲಿ ನೋಡೋದಾದ್ರೆ ಅಲ್ಲಿ ಲಿಂಗಾಯತ ಸಮುದಾಯ ಹೆಚ್ಚಿಗೆ ಇದೆ ಅಂತಕ್ಕಂಥದ್ದು ಮಾಹಿತಿ. ಜೊತೆಗೆ ಮುಸ್ಲಿಂ ಸಮುದಾಯದವರು ಕೂಡ ಹಿಂದೆ ಬಸವರಾಜ ಬೊಮ್ಮಾಯಿ ಅವರನ್ನ ಯಾವುದೇ ಪಕ್ಷ ನೋಡಲಿಲ್ಲ, ಬಸವರಾಜ ಬೊಮ್ಮಾಯಿ ಅವರನ್ನ ನೋಡಿ ಅಲ್ಲಿ ಗೆಲ್ಲಿಸಿಕೊಂಡು ಬಂದಿರತಕ್ಕಂಥದ್ದು ಮುಸ್ಲಿಂ ಸಮುದಾಯ ಕೂಡ. ಈ ಚುನಾವಣೆಯಲ್ಲಿ ಒಂದು ಮುಸ್ಲಿಂ ಸಮುದಾಯ ಆಗಲಿ ಅಥವಾ ಇನ್ನುಳಿದ ಸಮುದಾಯಗಳು ನಿಮ್ಮನ್ನು ಕೈ ಹಿಡಿತಾವ ಅಂತಕ್ಕಂಥದ್ದು ಕಾಂಗ್ರೆಸ್ ಪಕ್ಷಕ್ಕೆ?
ಎಲ್ಲ ಸಮಾಜವನ್ನು ಒಗ್ಗೂಡಿಸ್ಕೊಂಡು ಹೋಗುವಂಥ ಶಕ್ತಿ ಇರೋದು ಕಾಂಗ್ರೆಸ್ ಪಕ್ಷಕ್ಕೆ. ಆದ್ದರಿಂದ ಇದರ ಬಗ್ಗೆ ಹೆಚ್ಚಿಗೆ ವಿಮರ್ಶೆ ಮಾಡೋದಕ್ಕಿಂತ ಆಯಾ ಚುನಾವಣೆಗೆ ಆಯಾ ರೀತಿಯಾದ ಒಂದು ಚುನಾವಣೆ ಫಲಿತಾಂಶ ಆಗಿರ್ತದೆ. ಅದಕ್ಕೆ ಎಲ್ಲ ಸಮಾಜವನ್ನು ಒಗ್ಗೂಡಿಸ್ಕೊಂಡು ನಾವು ಹೋಗೇ ಹೋಗ್ತೀವಿ.
ಇದಿಷ್ಟು ಆನಂದ್ ಸ್ವಾಮಿ ಗಡ್ಡದೇವರ ಮಠ ಮಾತಾಗಿರ್ತಕ್ಕಂಥದ್ದು. ಗದಗ್ನಿಂದ ಕ್ಯಾಮರಾಮನ್ ಪ್ರಕಾಶ್ ಜಿ ಜೊತೆ ಮಹಾಲಿಂಗ ಶಿರೇಮಠ್, Vistara News.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.